ಎನಿಸುತ್ತಿದೆ, ನೆಮ್ಮದಿ ಎನಿಸುತ್ತಿದೆ. ಪುಣ್ಯಕ್ಷೇತ್ರ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ನಾನು ಬಂದಿದ್ದೇನೆ. ಹೆರುವ ಸಂದರ್ಭದಲ್ಲಿ ಮಕ್ಕಳಿಗೆ ಹರಕೆಯನ್ನು ನಾನು ಹೇಳಿಕೊಂಡವಳು. ಅದನ್ನು ತೀರಿಸುವುದಕ್ಕಾಗಿ ಅಣ್ಣನಲ್ಲಿ ಹೇಳಿ ಇಲ್ಲಿವರೆಗೆ ಬಂದಿದ್ದೇನೆ. ಆದಿ ಸುಬ್ರಹ್ಮಣ್ಯಕ್ಕೂ ಹೋಗಿ ಆಯಿತು. ನಾಗನಿಗೆ ಸಂಬಂಧಪಟ್ಟ ಯಾವ ದೋಷ ಇದ್ರೂ ಸಹ ಈ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಹರಕೆಯನ್ನು ಮಾಡಿಕೊಂಡ್ರೆ, ಹರಕೆಯನ್ನು ತೀರಿಸಿದರೆ ಎಲ್ಲವೂ ನಿವಾರಣೆ ಆಗ್ತದೆ ಎನ್ನುವುದು ಸತ್ಯದ ಮಾತು. ಹಾಗಾಗಿ ಮಕ್ಕಳ ಹರಕೆಯನ್ನೆಲ್ಲ ತೀರಿಸಿ ಆಯಿತು. ಹೊತ್ತು ಕತ್ತಲಾಗ್ತಾ ಇನ್ನು ಹೋಗುವುದಾದ್ರೂ ಎಲ್ಲಿಗೆ? ಅಮ್ಮ
ಓ, ವಂದಿಸಿಕೊಂಡಿದ್ದೇನೆ.
ಇದ್ದೇಳಿ, ಆಶ್ಚರ್ಯವಾಯಿತು ನಿಮ್ಮನ್ನು ನೋಡಿ.
ನಾನು ಆಗ್ಲೇ ಬಂದಿದ್ದೇನೆ.
ಹೌದಾ?
ಹೌದು, ಅವರೊಟ್ಟಿಗೆ ಮಾತಾಡ್ತಾ ಇದ್ದೆ.
ತುಂಬಾ ಹೊತ್ತಾಯ್ತಾ? ಅವರೆಲ್ಲ ಪರಿಚಯದವರ ನಿಮ್ಗೆ?
ಮೊದಲಿನ ಪರಿಚಯ ಹಳೇ ಪರಿಚಯದವರವರೆಲ್ಲ.
ಅಂದ್ರೆ ನೀವು ಆಗಾಗ ಬರ್ತಾ ಇರ್ತೀರಾ ಇಲ್ಲಿಗೆ?
ವಾರಕ್ಕೊಮ್ಮೆ ಬರ್ತಾ ಇರ್ತೇನೆ ದೇವಸ್ಥಾನಕ್ಕೆ.
ಅಂದ್ರೆ ಎಲ್ಲಿಯವರು ನೀವು?
ನಾನು ಬಸರೂರು ಗೊತ್ತಾ ನಿಮಗೆ?
ಹ? ಅದು ಆಚೆ ಕುಂದಾಪುರದ ಹತ್ತಿರ, ಅಲ್ಲಿಂದ ಬಂದವರ?
ಆ ಬಸರೂರು ಮಲ್ಲಿಗೆ. ನಾನು ಮಲ್ಲಿಗೆ.
ನಿಮ್ಮ ಹೆಸರು? ಓ, ಒಳ್ಳೆಯದು.
ಹೌದು, ಈ ಸುಬ್ರಹ್ಮಣ್ಯಕ್ಕೆ ನಾನು ಬರ್ತಾ ಇರ್ತೇನೆ.
ನಿಮ್ಮ ಹೌದಾ?
ಬರ್ಲಿಕ್ಕೆ ಆಗ್ಲೇ ಬಂದಿದ್ದೇನೆ.
ಹಾ,
ಈ ದೇವಸ್ಥಾನಕ್ಕೆ ಸುತ್ತು ಸುತ್ತು ಬರುವುದು ಕಾಣ್ತಾ ಉಂಟು.
ಹಾಗಾದ್ರೆ ನಾವು ಹತ್ತಿರದವರೇ ಹೋಗದೇ ಇರುವುದು. ದೂರ ದೂರ ಎಲ್ಲ ದೂರದಿಂದ ನೀವೆಲ್ಲ ಬರ್ತಾ ಇದ್ದೀರಿ.
ಮತ್ತೆ ನಮಗೆ ಒಳ್ಳೆ ನಂಬಿಕೆ ಇಲ್ಲಿಯದ್ದು.
ಹೌದಾ?
ಮತ್ತೆ ಇಲ್ಲಿ ಜನಮಾನಿದ್ದಾರಲ್ಲ, ಇವರೆಲ್ಲ ನಮ್ಮ ಪರಿಚಯ ಸರಿ.
ಹೌದು.
ಹೌದು, ಬರ್ತಾ ಇದ್ದೇನೆ.
ಅಂದ್ರೆ ನೀವು ಆಗಾಗ ಬರ್ತಾ ಇರ್ತೀರಿ, ಆದದ್ರಿಂದ ಪರಿಚಯ.
ನೀವು ಹತ್ತಿರದವರ?
ಹೌದು, ಹೆಚ್ಚು ದೂರ ಇಲ್ಲ.
ಹೌದಾ?
ಹಾ, ಹೌದು.
ಸುತ್ತು ಬರ್ತಾ ಇದ್ದೀರಾ? ಇದನ್ನ ಕಾಣ್ತಾ ಇದ್ದೇನೆ, ಯಾರಪ್ಪ ಹೆಣ್ಮಕ್ಳು ಹೆಣ್ಣುಗಳು ಸುತ್ತು ಬರ್ತಾ ಇದ್ದಾರೆ ಅಂತ.
ಅಂದ್ರೆ ಮಕ್ಕಳ ಹರಕೆ ಇತ್ತು, ಅದನ್ನ ತೀರಿಸಿದೆ.
ಇದು ಮಕ್ಕಳ? ಹೌದಾ?
ಒಂದು ಗಂಡು ಮಗು, ಒಂದು ಹೆಣ್ಣು ಮಗು, ನನ್ನ ಮಕ್ಕಳು, ಅವಳೇ ಮಕ್ಕಳು.
ನಿಮ್ದು ಇದರಲ್ಲಿ ಹೆಣ್ಣು ಯಾವ್ದಮ್ಮ?
ಇದು ನೀಲಿ ಬಟ್ಟೆ ಹಾಕಿದ್ದೇನೆ ನೋಡಿ, ಇದು ಹೆಣ್ಣು ಮಗು.
ಓ, ಬಿಳಿ ಬಟ್ಟೆಯದ್ದು ಹೆಣ್ಣು, ನೆನಪಿರ್ಬೇಕು.
ಹೌದು.
ಹೌದು, ಗಂಡು ಗಂಡು ಹೆಸರು
ಮತ್ತೊಂದು ಗಂಡು. ಹೆಣ್ಣು ಮಗುವಿಗೆ ಚಂದ್ರಿಕೆ ಅಂತ ಹೆಸರಿಟ್ಟಿದೆ, ಗಂಡು ಮಗನಿಗೆ ಚಂದನ.
ಚಂದ್ರಿಕೆ. ಗಂಡು ಒಳ್ಳೆ ಹೆಸರು ನಾಮಕರಣ ಮಾಡಿದ್ದೀರಾ.
ಹೌದು, ಮಕ್ಕಳ ಹರಕೆ ಇತ್ತು, ಅದೆಲ್ಲ ತೀರಿಸಿ ಆಯಿತು.
ಹಾಗೆ ಬಂದದ್ದು. ನಾನು ಕೂಡ ಹಾಗೆ ಬರ್ಲಿಕ್ಕೆ ಬಹಳಷ್ಟು ದೂರದಿಂದ ಬಂದಿದ್ದೇನೆ.
ಹ್ಮ್. ಆ
ದ್ವಾರದ ಹತ್ತಿರಕ್ಕೆ ತಲುಪುವಾಗ ಬೆಳಿಗ್ಗೆ ಮುಟ್ಟಿದ್ದೇನೆ ನಾನು ಅಲ್ಲಿಗೆ.
ಆ ಹಾಗಾದ್ರೆ ದೇವರ ದರ್ಶನ ಆಗಲೇ ಇಲ್ಲ ನಿಮ್ಗೆ?
ಅಲ್ಲಿಂದ ಇಲ್ಲಿಗೆ ಬರುವಾಗ ಎಷ್ಟು ಹೊತ್ತಾಯ್ತು ನೋಡಿ, ಕತ್ತಲಾಗ್ತಾ ಬಂತು. ಇನ್ನೂ ಆಗ್ಲಿಲ್ಲ, ನಾಳೆ ಬೆಳಿಗ್ಗೆ ಆಗ್ಬೇಕಷ್ಟೇ.
ಒಂದು ಕೆಲಸ
ಕುಮಾರಧಾರೆಯಲ್ಲಿ ಮಿಂದು ನಾಳೆ ಒಮ್ಮೆ ಆದಿಗೆ ಕೂಡ ಹೋಗಿ ಬರ್ಬೇಕು ಅಂತ ಉಂಟು.
ಒಂದು ಕೆಲಸ ಮಾಡುವ, ಇನ್ನೇನಿದ್ರೂ ಹೊತ್ತು ಕತ್ತಲಾಯಿತು, ಇನ್ನು ಊರಿಗೆ ಹೋಗುವ ಹಾಗಿಲ್ಲ.
ಏನು? ಹೌದು ಹೌದು, ದೇವಸ್ಥಾನದ ಬಾಗಿಲು ಕೂಡ ಹಾಕಿದೆ.
ಇಲ್ಲಿ ಗೋಪುರದಲ್ಲಿ ಸ್ವಲ್ಪ ಹೊತ್ತು ಮಲಗಿ ನಾಳೆ ಬೆಳಿಗ್ಗೆ ಹೋದ್ರೆ ಏನು, ದೇವರ ದರ್ಶನ ಪಡ್ಕೊಂಡು.
ಹಾ, ಹ್ಮ್, ಅದು ಒಳ್ಳೇದೇ ಆಯ್ತು. ನಾನು ಕೂಡ ಯೋಚನೆ ಮಾಡೋದು, ನನಗೆ ಮಾತಾಡ್ಲಿಕ್ಕೆ ಯಾರಿದ್ದಾರೆ ಅಂತ.
ಹಾ ಹಾ, ಹೌದು, ಒಳ್ಳೆಯದು.
ಹೇಗೂ ನೀವು ಸಿಕ್ಕಿದ್ದೀರಿ, ಏನು ಸಂತೋಷ ಆಯ್ತು.
ಸರಿ ಸರಿ ಸರಿ, ಆದೀತು.
ಇಲ್ಲೇ ಮಲಗುವ. ಮಕ್ಕಳು ನೆಲದಲ್ಲಿ ಮಲಗಿಸಿದ್ರೆ ಚಳಿ ಆಗ್ಲಿಕ್ಕಿಲ್ವಲ್ಲ?
ಅದು ಎಲ್ಲಿ ಮಲಗಿದ್ರು ಸಹ ಚೆನ್ನಾಗಿ ನಿದ್ದೆ ಮಾಡುದು, ಅದು ಅಭ್ಯಾಸ.
ಹೌದಾ? ಅಭ್ಯಾಸ ಉಂಟಾ?
ಹೌದು.
ಹಾ ಹೋ, ಕೆಲವು ಮಕ್ಕಳಿಗೆ ತೊಟ್ಟಿಲು ಬಿಟ್ಟು ಬೇರೆ ಮಲಗಲಿಕ್ಕೆ ಆಗುವುದೇ ಇಲ್ಲ ಬೇರೆ ಕಡೆಯಲ್ಲಿ.
ಜೋಗುಳ ಹಾಡುದು ಅದೆಲ್ಲ ಏನು ಬೇಡ ನನ್ನ ಮಗನಿಗೆ.
ಹಾ ಹೌದು, ಹಾಗೆಲ್ಲ ಇರ್ತದೆ ನೋಡಿ. ಹೌದು, ಮಕ್ಕಳಿದ್ರೆ ನೀವು ಹೇಳುದು ಬೇಡಮ್ಮ, ನಾನಿದ್ದೇನೆ ಪಕ್ಕದಲ್ಲಿ, ಆಯ್ತಾ?
ನೀವಿದ್ದೀರಲ್ಲ, ಹಾಗಾದ್ರೆ ಧೈರ್ಯವೂ ಆಯ್ತು ನನಗೆ.
ನಂಗೆ ರಾತ್ರಿ ಹೊತ್ತಲ್ಲಿ ಹೆಚ್ಚು ನಿದ್ದೆ ಬರುವುದಿಲ್ಲ. ಖಂಡಿತ ನಾನಿದ್ದೇನೆ.
ಆಗಲಿ ಆಗಲಿ, ಸರಿ ಸರಿ ಸರಿ.
ಸ್ವಾಮಿ ದೇವರೇ.
ಒಬ್ಬ.
ನಿದ್ರಾದೇವಿಯ ವಶಕೇಶವನೇ, ನಿದ್ರಾದೇವಿಯ ವಶಕೇಶವನೇ, ಅರ್ಧ ನಿದ್ರೆಯೋಳಿರುವ ಸಮಯದಿ ನಿದ್ರೆಯೊಳಿರುವ ಸಮಯದಿ ಎದ್ದು ವೇಷ ಮಲ್ಲಿಗೆ ಸದ್ದು ಮಾಡದೆ ಮೆಲ್ಲನೆ, ಸದ್ದು ಮಾಡದೆ ಮೆಲ್ಲನೆ ಮೆಲ್ಲನೆ ಸದ್ದು ಮಾಡದೆ ಮೆಲ್ಲನೆ ಹೆಣ್ಣು ಶಿಶುವನು ಕದ್ದುಕೊಳ್ಳುತ್ತ ಆ
ಒಳ್ಳೆ ನಿದ್ದೆ, ಗಾಢ ನಿದ್ದೆಯಲ್ಲಿದ್ದಾರೆ ಈ ಮಗುವಿನ ತಾಯಿ. ಗೊರಕೆ ಹೊಡಿತಾ ಉಂಟು ಹೆಂಗಸು. ಏನೇ ಇರಲಿ, ಮಗು ನನ್ನ ಕೈ ಕೈವಶವಾಗಿದೆ. ನನ್ನನ್ನು ಕಂಡು ಮಗು ಕಿಲಿಕಿಲಿಂದ ನಗುತ್ತಾ ಉಂಟು. ಇನ್ನು ತಡ ಮಾಡುವುದಲ್ಲ, ಮಗುವನ್ನ ಹಿಡ್ಕೊಂಡು ಮನೆಗೆ ಹೋಗಬೇಕಾಗಿದೆ.
ಸದ್ದು ಮಾಡದೆ ಹೆಣ್ಣು ಶಿಶುವನು ಕದ್ದುಕೊಳ್ಳುತ್ತ ಅನಿತರುಳೆ ಚತುಷಾಮಲೇ ಅನಿತರೋಳ್ ಹೆಚ್ಚೆತ್ತು ಶ್ಯಾಮಲೆ ತನಯಳನು ಹುಡುಕುತ್ತ ಹುಡುಕುತ್ತ ತನದೇ
ಅಯ್ಯೋ, ನನ್ನ ಮಗು ಎಲ್ಲಿ ಹೋಯ್ತು? ನನ್ನ ಮಗು ಎಲ್ಲಿ ಹೋಯ್ತು? ನನ್ನ ಮಗು ಎಲ್ಲಿ ಹೋಯ್ತಪ್ಪ? ನನ್ನ ಹೆಣ್ಣು ಮಗು ಎಲ್ಲಿ ಹೋಯ್ತು? ಎಲ್ಲಿ ಹೋಯ್ತು ನನ್ನ ಮಗು? ಅಯ್ಯೋ, ಎಲ್ಲಿ ಹೋಯ್ತಪ್ಪ ನನ್ನ ಮಗು? ಎಲ್ಲಿ ಹೋಯ್ತು?
ಮನದಿ ಮರುಗುತ್ತ
ಅಯ್ಯೋ ಶಿವ ಶಿವ,
ಮರುಗಿದಳು ಮಲ್ಲಿಗೆಯನು ದೂರುವಳು
ಅಯ್ಯೋ ಎಲ್ಲಿ ಹೋಯ್ತು ನನ್ನ
ಅನಿತರೋಳಿ ಶ್ಯಾಮಲೇ.
ಶಿವನೇ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗು ಎಲ್ಲಿ ಹೋಯ್ತು? ನನ್ನ ಮಗು ಕಾಣಿಸುವುದಿಲ್ಲ. ನನ್ನ ಮಗು ಶಿವನೇ, ಯಾಕೆ ಹೀಗೆ ಮಾಡಿದೆ? ಸುಬ್ರಹ್ಮಣ್ಯೇಶ್ವರ, ಇದು ನಿನ್ನ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿಯೂ ಕೂಡ ಇಂಥದ್ದು ನಡೆಯುತ್ತದೆ. ನನ್ನ ಕರುಳ ಕುಡಿಯನ್ನು ಎಲ್ಲಿ ಕೊಂಡೋದ್ರು? ಯಾರು ಕೊಂಡೋದ್ರು? ದೇವರೇ, ನಿನಗೆ ನಾನು ಏನು ಅನ್ಯಾಯವನ್ನು ಮಾಡಿದೆ, ಏನು ಅಪರಾಧವನ್ನು ಮಾಡಿದೆ? ಹೊಳ್ಳುವ ನನ್ನ ಮಗುವನ್ನು ನನ್ನ ಕೈಯಿಂದ ಕಸಿದುಕೊಂಡೇ ಅಲ್ಲ ಭಗವಂತ. ಇದು ನಿನಗೆ ಸರಿ ಎನಿಸಿತೆ, ನಿನಗೆ ಸರಿ ಎನಿಸಿತೆ. ಯಾರು ಕೊಂಡೊಯ್ದರು ನನ್ನ ಕರುಳ ಕುಡಿಯನ್ನು?
ಹಾ ಹಾ. ಯಾರ್ಯಾರನ್ನು ದೂರುವುದಲ್ಲ, ಬೇರೆ ಯಾರೂ ಅಲ್ಲ, ನನ್ನ ಸನಿಹದಲ್ಲಿ ಮಲಗಿದ್ದಳಲ್ಲ ಅವಳೇ, ಆ ರಕ್ಕಸಿ, ಅವಳೇ ನನ್ನ ಮಗುವನ್ನು ಕೊಂಡು ಹೋಗಿರಬೇಕು. ಅಯ್ಯೋ, ಎಲ್ಲಿ ಹೋಗಿದ್ದಾಳೋ ಏನೋ, ಮಗುವನ್ನು ಏನು ಮಾಡಿದ್ದಾಳೋ ಏನೋ, ಯಾರಿಗಾದ್ರೂ ಮಾರಾಟ ಮಾಡಿದ್ದಾಳೋ, ನಂಬುವುದಕ್ಕಾಗುವುದಿಲ್ಲ. ಹುಡುಕುವ ಪ್ರಯತ್ನವನ್ನು ನಾನು ಮಾಡಲೇಬೇಕು, ಮಾಡಲೇಬೇಕು.
ಜೀವ ಉಳಿತು.
ಇನ್ನು ಮನೆಯ ಒಳಗೆ ಯಾರು ಬರ್ಲಿಕ್ಕಿಲ್ಲ. ಪಪ್ಪ ಪ್ರಾಣ ಕೈಯಲ್ಲಿ ಹಿಡ್ಕೊಂಡು ಓಡಿಕೊಂಡು ಬಂದಿದ್ದೇನೆ ನಾನು ದೇವಸ್ಥಾನದಿಂದ. ಎಷ್ಟು ದೂರ ಉಂಟು ಅಲ್ಲಿಂದ ಇಲ್ಲಿಗೆ ಹೋಗಿ ಬರಬೇಕು ಅಂತಾದ್ರೆ ಹತ್ತ ಹತ್ರ ಉಂಟಾ?
ನೋಡಿದೆ ಅಂತ.
ಓಡಿಕೊಂಡು ಬರುವಾಗ ಉಂಟಲ್ವಾ, ನಾನು ಓಡಿಕೊಂಡು ಬಂದ ಸ್ಥಳ ಅಲ್ಲಿ ಉಂಟಲ್ವಾ, ಒಂದೇ ಒಂದು ಹುಲ್ಲು ಹುಟ್ಟಲಿಕ್ಕಿಲ್ಲ ಗೊತ್ತಾ?
ಅಲ್ಲ, ನಾ ನಾನು ನೋಡಿದೆ ಅಂತ.
ಏನು ಎಂತದ್ದು ನೋಡುದು? ನೀವೆಲ್ಲಿ ನೋಡಿದ್ದು ಓಡಿಕೊಂಡು ಬರುವಾಗ?
ಹೌದು,
ಎಂತದ್ದು ನೋಡಿದ್ದೇನೆ ನಾನು?
ಕದಿಯುವಾಗ
ಯಾವತ್ತು ನಡ್ಕೊಂಡು ಬರುವುದಲ್ವಾ, ಹಾಗೆ ಇವತ್ತು ಓಡಿಕೊಂಡು ಬಂದದ್ದು. ಅದರಲ್ಲಿ ಏನು ತಪ್ಪುಂಟು?
ಕದಿಯುವಾಗ.
ಏ, ಯಾವಾಗ ಕದ್ದಿದ್ದೇನೆ ನಾನು? ಏ, ಮಗುವನ್ನು ಹೀಗೆ ಹಿಡ್ಕೊಂಡ್ರೆ ಕದ್ದಿದ್ದು ನೋಡಿ. ಯಾರಲ್ಲಿ ಹೇಳ್ಬೇಡಿ ಆಯ್ತಾ, ನಿಮಗೆ ಎಷ್ಟು ಬೇಕು ನಾನು ಕೊಡ್ತೇನೆ. ಯಾರಲ್ಲಿ ಗುಟ್ಟನ್ನು ಹೇಳ್ಬೇಡಿ, ದಮ್ಮಯ್ಯ ನಿಮ್ಮ ಕಾಲು ಹಿಡಿತೇನೆ ಬೇಕಿದ್ರೆ. ಎಂತದ್ದು ನೀವು ಹೇಳಿದ್ರುಂಟಲ್ವಾ? ಇಲ್ಲ, ಇನ್ನು ನಿಮ್ಮನ್ನು ಇಲ್ಲಿಂದ ಹೋಗ್ಲಿಕ್ಕೆ ಬಿಡುದಿಲ್ಲ ನಾನು. ಒಳ್ಳೆ ಕೋಣೆ ಉಂಟು, ಅದರೊಳಗೆ ಹಾಕ್ತೇನೆ. ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಓಡಿಕೊಂಡು ಬಂದದ್ದು. ಬರುವಾಗ ಎಷ್ಟು ಮಂದಿ ಕರೆಯುವವರು, ಮಲ್ಲಿಗೆ ಮಲ್ಲಿಗೆ ಏನು ಓಡ್ತಾ ಇದ್ದಿ ಅಂತ. ಆಗ ಹೋಗುವಾಗ ಮಾತಾಡಿ ಹೋತು, ಬರುವಾಗ ಎಲ್ಲರೂ ಕೂಡ ಎಚ್ಚರಗೊಂಡಿದ್ದಾರೆ. ಓಡಿಕೊಂಡು ಬರುವಾಗ ಎಲ್ಲರೂ ಕೇಳುವವರೇ ಇರುವವರು. ಏನೇ ಇರಲಿ, ಮಗುವನ್ನು ಹಿಡ್ಕೊಂಡು ಬಂದಿದ್ದೇನೆ.
ಹ್ಮ್
ಯಾಕೆ ಹಿಡ್ಕೊಂಡು ಬಂದಿದ್ದೇನೆ? ಹೆಂಗಸಿ ಗೊತ್ತೇ ಇಲ್ಲ. ನಾನು ಹೀಗೆ ಇರ್ತೇನಾ? ನನಗೆ ವಯಸ್ಸಾಗುತ್ತದೆ.
ಹ್ಮ್
ವಯಸ್ಸಾದ ಸಂದರ್ಭದಲ್ಲಿ ನನ್ನವರು ಅಂತ ನನಗೆ ಯಾರಿದ್ದಾರೆ? ಕೈ ಹಿಡಿದ ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರು ಇಲ್ಲದ ಹೊತ್ತಿನಲ್ಲಿ ನನಗೆ ಸಾಕಕ್ಕೊಂದು ನನಗೊಂದು ಜನ ಅಂತ ಆಗ್ಬೇಡುವ ಈ ಮಗು.
ಹ್ಮ್ ಓಹೋ ಹೋ.
ಅದಕ್ಕಾಗಿಯೇ ತಂದದ್ದು. ಎಲ್ಲಿಯಾದ್ರೂ ಆ ಹೆಂಗಸಿಗೆ ಗೊತ್ತಾದ್ರೆ ಉಂಟಲ್ವಾ, ನನ್ನ ಸೊಂಟ ಮುರಿದು ಹಾಕ್ಯಾರು, ಕೈಕಾಲನ್ನೇ ತುಂಡು ಮಾಡ್ಯಾರು. ಬರ್ಲಿಕ್ಕಿಲ್ಲ, ಅಲ್ಲೇ ಹೊರಳಾಡಿಕೊಂಡಿರ್ಬೇಕಷ್ಟೇ. ಮಗುವಿಗೆ ಚಂದ್ರಿಕೆ ಅಂತ ಹೆಸರಿಟ್ಟಿದ್ದಾರೆ. ಆ ಚಂದ್ರಿಕೆ ಅಂತ ಹೆಸರಿಡೋದ ನಾನು? ಇಲ್ಲ. ಮಗು ಬೆಳೆದು ದೊಡ್ಡವಳಾಗ್ತಾಳೆ.
ಹಾ.
ಆ ಹೊತ್ತಲ್ಲಿ ಎಲ್ಲರೂ ಕೂಡ ಚಂದ್ರಿಕೆ ಚಂದ್ರಿಕೆ ಅಂತ ಕರೆದ್ರೆ, ಮಲ್ಲಿಗೆ ಮಗಳು ಚಂದ್ರಿಕೆ ಅಂತ ಹೇಳಿದ್ರೆ ಅದು ಅಲ್ಲಿಗೆ ಗೊತ್ತಾಯ್ತು ಅಂತ ಆದ್ರೆ, ಮಗುವಿಗೆ ಅಣ್ಣನ ತಮ್ಮನ ಯಾರು ಅಂತ ಗೊತ್ತಿಲ್ಲ, ಒಂದು ಮಗು ಉಂಟಲ್ಲಿ, ಗಂಡು ಮಗು ಅಂತೆ.
ಓಹೋ ಹೋ.
ಬೆಳೆದು ದೊಡ್ಡದಾಗಿ ಉಂಟಲ್ವಾ, ಚಂದನ ಅಂತ ಹೆಸರಂತೆ. ಅವ ಇಲ್ಲಿಗೆ ಬಂದ ಅಂತಂದ್ರೆ ನನ್ನನ್ನು ಕಾಣಲಿಕ್ಕೆ ಬಂದ್ರೆ ಏನು ಪರವಾಗಿಲ್ಲಪ್ಪ, ನನಗೇನು ಅವ ಸಂಪಾದನೆ ಕೊಡುವುದು ಬೇಡ, ಅವನ ಆಸೆಯನ್ನು ಪೂರೈಸಿ ಬಿಡ್ತೇನೆ ನಾನು, ಅದೆಲ್ಲ ಲೆಕ್ಕ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನನ್ನ ತಂಗಿಯನ್ನು ಕದ್ದುಕೊಂಡು ಹೋಗಿದ್ದಾಳೆ ಅಂತ ಹೇಳಿ ಬಂದ ಅಂತ ಆದ್ರೆ ಮತ್ತೆ ನಾನೇನು ಮಾಡೋದು?
ಹ್ಮ್ ಮುಗೀತು, ಮುಗೀತು ಕತೆ.
ಮನೆಗೆ ಬಾಗಿಲು ಹಾಕಿ ಓಡ್ಬೇಕಷ್ಟೇ ಇಲ್ಲಿ ಆದ್ರೂ. ಮತ್ತೆ ಅದು ಗೊತ್ತಾಗ್ಬಾರ್ದು. ಚಂದ್ರಿಕೆ ಹೆಸರನ್ನ ಬದಲಾಯಿಸಬೇಕು. ಮತ್ತೆ ಯಾವ ರೀತಿ? ಒಳ್ಳೆ ರೂಪ ಇರುವಂತಹ ಮಗು ಇದು, ಉರುಟುರುಟಾದಂತಹ ಮುಖ. ಈ ಮಗುವಿಗೆ ರೂಪಿಣಿ ಅಂತ ಹೆಸರಿಟ್ಟರೆ ಹೇಗೆ ಆಗ್ಲಿಕ್ಕಿಲ್ವಾ? ಮಲ್ಲಿಗೆ ಮಗಳು ರೂಪಿಣಿ, ರೂಪಿಣಿಯ ತಾಯಿ ಮಲ್ಲಿಗೆ. ಚೆನ್ನಾಗಿ ಸಾಕಿಕೊಂಡು ಬರ್ತೇನೆ, ಮುಂದೆ ಏನಾಗ್ತದೆ ನೋಡ್ತೀನಿ.